ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಒಂದು ಸಿಂಪಲ್ ಆಗಿ ಕೆಂಪು ಹಣ್ಣು ಮೆಣಸಿನ್ಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ. ಇದು ಒಂದು ಕಾಲು ಕೆ ಜಿ ಅಷ್ಟು ಹಣ್ಣು ಮೆಣಸಿನ್ಕಾಯಿ. ಅದಕ್ಕೆ ನಾನು ಒಂದು ಒಂದು ನಿಂಬೆ ಒಂದು ನಿಂಬೆಹಣ್ಣರ ಹಾಕೋ, ಎರಡು ನಿಂಬೆಹಣ್ಣು ಇಟ್ಕೊಂಡೇನಿ, ಒಂದು ನಿಂಬೆಹಣ್ಣು ಹಾಕ್ಕೋತೇನೆ. ಆಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಮೆಂತೆ. ಸಾಸಿವೆ ಒಂದು ಎರಡು ಸ್ಪೂನು, ಮೆಂತ್ಯನೂ ಒಂದು ಎರಡು ಸ್ಪೂನ್ ಅಷ್ಟು ಇಟ್ಕೊಂಡೇನಿ. ಆಮೇಲೆ ಜೀರಿಗೆ ಒಂದೇ ಸ್ಪೂನ್ ಇಟ್ಕೊಂಡೇನಿ. ಇಲ್ಲಿ ಒಂದು ಅರ್ಧ ಅಷ್ಟು, ಅರ್ಧ ಅಂದರೆ ಒಂದು ಚಿಕ್ಕ ಸೌಟಲ್ಲಿ ಎಣ್ಣೆ ಹಾಕ್ಕೊಂಡೇನಿ. ಇವಾಗ ಎಣ್ಣೆ ಕಾಯ್ದಿದೆ, ಅದಕ್ಕೆ ನಾನು ಮೆಂತೆ ಫಸ್ಟಿಗೆ ಹಾಕೋತಾ ಇದ್ದೀನಿ. ಮೆಂತೆ ಚೆನ್ನಾಗಿ ಪರಿಮಳ ಬರೋವರೆಗೂ ಎಣ್ಣೆಲೆ ಫ್ರೈ ಮಾಡ್ಕೋಬೇಕು. ನೋಡಿ, ಮೆಂತೆ ಆಗಿದೆ, ಪರಿಮಳನೂ ಚೆನ್ನಾಗಿ ಬರ್ತಾ ಇದೆ. ಇವಾಗ ಸಾಸಿವೆ ಹಾಕ್ತಾ ಇದ್ದೀನಿ. ನೋಡಿ, ಸಾಸಿವೆ ಚಟಾಪಟ ಅಂತ ಇದೆ. ಅದಕ್ಕೆ ನಾನು ಈಗ ಜೀರಿಗೆ ಹಾಕ್ತಾ ಇದ್ದೀನಿ. ಜೀರಿಗೆನೂ ಬೇಕಂದ್ರೆ ಹಾಕೋರಿ, ನಾನು ಹಾಕ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಹಿಂಗೆ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಹಿಂಗೆ ಆಫ್ ಮಾಡಿಬಿಡಬೇಕು. ಅರಿಶಿನ ಹಾಕ್ತಾ ಇದ್ದೀನಿ ಸ್ವಲ್ಪ. ಎಲ್ಲ ಈ ಥರ ಚೆನ್ನಾಗಿ ಕೈ ಮಾಡಿ ಆಫ್ ಮಾಡಬೇಕು. ಬಿಸಿ ಎಣ್ಣೆ ಇರೋದಕ್ಕೆ ಹಿಂಗು ಮತ್ತು ಅರಿಶಿನ ಪುಡಿ ಆಫ್ ಮಾಡೇ ಹಾಕೇನಿ. ಇದನ್ನು ಆರಿದ ನಂತರ ರುಬ್ಬಬೇಕು. ಮೆಣಸಿನ್ಕಾಯಿನ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ಮಿಕ್ಸಿದಾಗ ಹಾಕ್ಕೋಬೇಕು. ಕಷ್ಟು ಉಪ್ಪು, ನಾನು ಇದು ಕಲ್ಲುಪ್ಪು ತೊಗೊಂಡೇನಿ.